ಬೇಡಿ ಪ್ರಭು, ಬೇಡಿ ಬೇಡಿ ಪ್ರಭು.
ಇದೇನಿದು?
ಆ ಪರಬ್ರಾಹ್ಮಣನ ದಾರಿದ್ರ್ಯವನ್ನು ನೀನು ಧಾರೈಸಿಕೊಳ್ಳಬೇಡ.
ಶರೀರವನ್ನು ತೋರಿಸದೆ ಮನೆಯಲ್ಲಿ ನಿಂತು ಮಾತನಾಡುತ್ತಿರುವ ನೀನು ಯಾರು?
ನಾನು ವಿಧಿ.
ವಿಧಿ. ಇಂತಹ ಬ್ರಾಹ್ಮಣರನ್ನು ಸಾಮಾನ್ಯರನ್ನು ಕಾಡಿಸಿ ಪೀಡಿಸುವುದು ಯಾವ ಕಾರಣಕ್ಕಾಗಿ?
ಏತಕ್ಕೆಂದರೆ ನಮ್ಮಣ್ಣನಾಗಿರ್ತಕ್ಕಂಥ ಶನೀಶ್ವರನು ಪರಬ್ರಾಹ್ಮಣನ ಜನ್ಮರಾಶಿಗೆ ಪ್ರವೇಶವನ್ನು ಮಾಡಿ 11 ವರ್ಷ ಅವನು ಪ್ರವೇಶ ಮಾಡಿರುವನು. ವಿಕ್ರಮ, ಕಳೆದಿರುವುದು 3.5 ವರ್ಷಗಳು, ಉಳಿದಿರತಕ್ಕಂತಹ 7.5 ವರ್ಷಗಳು ಕಳೆಯುವ ತನಕ ನೀನು ಆ ಪರಬ್ರಾಹ್ಮಣನ ದಾರಿದ್ರ್ಯವನ್ನು ಧಾರೆಯಿಸಿಕೊಳ್ಳಬೇಡ.
ಇರಲಿ, ಆಗಲಿ. ನಿನ್ನಣ್ಣನಾದ ಶನೀಶ್ವರನು ನನ್ನ ವಿಶಾಲವಾದ ಅರಮನೆಯ ಅಂತಃಪುರವನ್ನು ಸೇರಲಿ. ಅವನ ಸಹೋದರಿ ದಾರಿದ್ರ್ಯ ಲಕ್ಷ್ಮಿಯಾದ ನೀನು ವಿಶಾಲವಾದ ನನ್ನ ರಾಜ್ಯವನ್ನು ಆವರಿಸಲಿ. ದಾರಿದ್ರ್ಯವನ್ನು ದಾನವಾಗಿ ಸ್ವೀಕರಿಸುವುದು ಶತಸಿದ್ಧ.
ಇವರಿಂದ
ಪೂಜ್ಯರೇ,
ಮಹಾಪ್ರಭು,
ನಿಮ್ಮ ದಾರಿದ್ರ್ಯವನ್ನು ನಿಸ್ಸಂಕೋಚವಾಗಿ ನನಗೆ ಧಾರೆ ಎರೆದು ಕೊಡಿ.
ತಮ್ಮ ಇಷ್ಟದಂತೆ ಆಗಲಿ ಪ್ರಭು. ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಎಲೆ ದಾರಿದ್ರ್ಯವೇ, ಇಂದಿನಿಂದ ವಿ ವಿಕ್ರಮಾದಿತ್ಯನನ್ನು ಸೇರಿ ದಿವ್ಯ ಸುಖವನ್ನು ಅನುಭವಿಸು.
ಏನು
ಆ ಪರಬ್ರಾಹ್ಮಣನನ್ನು ಹಿಂದೆ ಕೈಬಿಟ್ಟಿರುವೆನು.
ಚಿಂತಿಸುವುದಿಲ್ಲ,
ಇನ್ನು ಮುಂದೆ ನಿನ್ನ ರಾಜ್ಯಭೂಮಿ ಏನಾಗುವುದು, ಮಂತ್ರಿ ಮಂಡಲವೇನಾಗುವುದು, ನಿನ್ನ ಸತಿಸುತರೇನಾಗುವುದು ಎಂಬುದನ್ನು ನೋಡುತ್ತಾ ಇರು.
ಏನಾದರಾಗಲಿ ಚಿಂತೆ ಮಾಡಲಾರ.
ನಿನ್ನ ಕಷ್ಟ ಕಾಲದಲ್ಲಿ ನಿನಗೆ ಯಾವ ದೈವ ರಕ್ಷಣೆ ಏರ್ಪಡುವುದು ನಾನು ನೋಡಿಕೊಳ್ಳುತ್ತೇನೆ.
ಬರುವುದೆಲ್ಲವನ್ನು ನಾನು ಅನುಭವಿಸುತ್ತೇನೆ, ನಾನು ನೋಡಿಕೊಳ್ಳುತ್ತೇನೆ.
ಮಹಾಪ್ರಭು, ಇದು ಸುವರ್ಣ ನಾಣ್ಯವನ್ನು ತೆಗೆದುಕೊಳ್ಳಿ.
ಪೂಜ್ಯರೇ,
ಮಹಾಪ್ರಭು,
1000 ಸುವರ್ಣ ನಾಣ್ಯವನ್ನು ಈ ಚೀಲದಲ್ಲಿ ಇರಿಸಿರುವೆವು. ಇದನ್ನು ಸ್ವೀಕರಿಸಿ ನಿಮ್ಮ ಬಡತನವನ್ನು ನೀಗಿಕೊಂಡು ಸುಖ ಸಂತೋಷದಿಂದ ನಮ್ಮ ಉಜ್ಜಯಿನಿಯಲ್ಲಿ ಬಾಳಿ ಜೀವನವನ್ನು ನಡೆಸಿ. ಹೋಗಿ ಬನ್ನಿ,
ತಮ್ಮ ಇಷ್ಟದಂತೆ ಆಗಲಿ ಪ್ರಭು.
ಹೋಗಿ ಬನ್ನಿ.
ಅಮಾತ್ಯರೇ,
ಮಹಾಪ್ರಭು,
ಆ ಬ್ರಾಹ್ಮಣರಿಂದ ದಾರಿದ್ರ್ಯವನ್ನು ದಾನವಾಗಿ ಸ್ವೀಕಾರ ಮಾಡಿದ ಮೇಲೆ ನನ್ನ ಚಿತ್ತದಲ್ಲಿ ಚಂಚಲತೆಯು ಉಂಟಾಗುತ್ತಿರುವುದು, ಏನೋ ಒಂದು ರೀತಿಯ ಮೌಢ್ಯವು ಆವರಿಸಿದಂತೆ ಭಾಸವಾಗುತ್ತಿರುವುದು. ಇದಕ್ಕೆ ಕಾರಣವೇನು? ನವಗ್ರಹಗಳು ಅಷ್ಟು ಪ್ರಬಲರೇ?
ಇರಬಹುದು ಮಹಾಪ್ರಭು.
ಆ ನವಗ್ರಹಗಳ ಮಹಿಮೆಯನ್ನು ಕೇಳಬೇಕೆಂಬ ಹಂಬಲವು ಅಧಿಕವಾಗುತ್ತಿರುವುದು. ಆದುದರಿಂದ ನಮ್ಮ ರಾಜಗುರುಗಳಿಗೆ ತಿಳಿಸಿ ಆ ನವಗ್ರಹಗಳ ಪೂಜೆಯನ್ನು ಏರ್ಪಡಿಸಿ ಆ ನವಗ್ರಹಗಳ ಮಹಿಮೆಯನ್ನು ನನಗೆ ಸಾಂಗವಾಗಿ ತಿಳಿಸುವಂತೆ ಅರಮನೆಯ ಪಂಡಿತರುಗಳಿಗೆ ನೀವು ವ್ಯವಸ್ಥೆ ಮಾಡಿ.
ಆಗಬಹುದು ಮಹಾಪ್ರಭು.
ಹಾ, ಎಲ್ಲಿ ಇನ್ನೂ ರಾಮಸ್ವಾಮಿ ಭಟ್ರು ಬರ್ಲಿಲ್ಲ?
ಬರ್ತಾರೆ ಬರ್ತಾರೆ ಸ್ವಾಮಿ, ಬರ್ತಾವ್ರೆ.
ಎಲ್ಲರೂ ಬಂದ ಹಾಗಾಯ್ತು. ಅವ್ರು ಬಂದ್ರೆ ನಾವು ಅರಮನೆಗೆ ಹೋಗ್ಬೋದು.
ಹಾ ಹಾ
ಚಕ್ರವರ್ತಿಗಳು ಏನ್ ಕರೆಸಿದ್ದಾರೆ ಅನ್ನೋದು ಕೇಳಿ ಅದರಂತೆ ನಡೆಯಬಹುದು.
ಹೌದು ಹೌದು ಹೌದು.
ಬಂದ್ರು ಬಂದ್ರು. ಬರ್ತಾ ಇದೆ. ಬಹಳ ಹುಷಾರು ಕರ್ಕೊಳ್ಳಿಪ್ಪ ಅವ್ರನ್ನ. ತುಂಬಾ ಕೆಮ್ಮಾಗ್ಬಿಟ್ಟಿದೆ ಪಾಪ.
ಅಂದ ಹಾಗೆ ನಾ ಎಲ್ಲಿ ಬಂದೆ?
ಇಲ್ಲ ಇಲ್ಲೇ ಬಂದಿದ್ದೀರಿ. ಈ ಕಡೆ ಈ ಕಡೆ ಬನ್ನಿ.
ಬರುವಾಗ ಜ್ಞಾಪಕ ಇತ್ತು ಮಾರಾಯ, ಮಧ್ಯ ದಾರಿಲಿ ಅದು ಇದು ಅಂತ ಯೋಚನೆ ಬಂದು ಎಲ್ಲ ಮರ್ತು ಹೋಯ್ತು. ಮಂಡೆಯಲ್ಲಿ ಬುದ್ಧಿ ಇಲ್ಲ, ಕೊಂಡಿಯಲ್ಲಿ ಬಲವಿಲ್ಲ, ಎಂತ ಜೀವ ಮಾರಾಯ. ಅಲ್ಲ, ಯಾರು ನನ್ನ ಕರೀಲಿಕ್ಕೆ ಮನೆ ಹತ್ರ ಬಂದಿದ್ದಂತೆ. ನಾನು ಬರ್ಬೇಕಾದ್ರೆ ಈ ಹಾಳು ಜನ ಸುಮ್ಮನೆ ಇರ್ಲಿಕ್ಕಿಲ್ಲ. ಓ, ಬೆಟ್ಟದ ಮೇಲೆ ಊಟ ಅಂದ್ರೆ ಕಟ್ಟು ಜನವಾರಕ್ಕೆ ಲೋಟ ಅಂತ ಎಲ್ಲ ಬೀಳ್ ಬಿದ್ದಿದೆ ಹೋಗ್ತಾ ಇದ್ದಾರೆ ಅಂತ ತುಂಬಾ ಬೈತಾರೆ. ಅದು ಸರಿ, ನಮ್ಮವರೆಲ್ಲ ಎಲ್ಲಿ ಹೋದ್ರು?
ಇಲ್ಲೇ ಇದ್ದೀವಿ.
ಓಹೋ, ಎಲ್ಲರಿಗೂ ನಮಸ್ಕಾರ ನಮಸ್ಕಾರ. ಮತ್ತೆ ಎಲ್ಲಾರು ಬಂದದ್ದುಂಟ?
ಎಲ್ಲ ಬಂದಿದ್ದಾರೆ.
ಎಲ್ಲರೂ ಬಂದಿದ್ದಾರೆ ಸ್ವಾಮಿ.
ಮತ್ತೆ ಮರವು ಮಾರಾಯರ, ನನ್ನನ್ನು ಕರೀಲಿಕ್ಕೆ ಬಂದದ್ದು ಯಾರು?
ಅದೇ ಅರಮನೆಯಿಂದ ಚಕ್ರವರ್ತಿಗಳು ವಿಕ್ರಮಾದಿತ್ಯ ಪ್ರಭುಗಳು.
ಅದು ಗೊತ್ತುಂಟು ಮಾರಾಯ, ನಮ್ಮ ಮನೆಗೆ ಬಂದದ್ದು ಯಾರು?
ನಿಮ್ಮ ಮನೆಗೆ ಯಾರು ಬಂದಿದ್ರು?
ಅಲ್ಲ,
ಕೃಷ್ಣ ಜೋಯಿಸರು ಬಂದಿದ್ರು ಅಂತ ಕಾಣಿಸುತ್ತೆ.
ನಾನು ಮಾಡ್ತಾ ಇದ್ ನನ್ನ ಜೊತೆಯಲ್ಲಿ ಕರ್ಕೊಂಡು ಬರಬಾರ್ದ? ನಾನು ಹೊರಟನಲ್ಲ.
ಹಾ,
ಆ ಪೋರ ಅಂತಾನೆ ಬಟ್ಟನ್ನು ಜುಟ್ಟು ಬಾದನೆ ತೊಟ್ಟು, ನನ್ನ ಜುಟ್ಟು ಬಾದನೆ ತೊಟ್ಟಿನಂತಿದೀಯ ಅಲ್ಲ.
ಹಾಗೇನ್ ಕಾಣಿಸ್ತಾ ಇಲ್ಲಪ್ಪ.
ಜುಟ್ಟು ಬಿಡುವುದು ನಮ್ಮ ಪದ್ಧತಿ, ಬಿಡ್ತೇವೆ.
ಸಂಪ್ರದಾಯ.
ಇವ್ರನ್ನ ಹೇಳಿ ಕೇಳಿ ಬಿಡ್ಬೇಕಾ? ಅಲ್ಲ, ಈ ಬ್ರಾಹ್ಮಣರಂದ್ರೆ ಇವ್ರು ಏನ್ ತಿಳಿದಿದ್ದಾರೆ ಜನ ಮಾರಾಯ? ನಮ್ಮನ್ನ ಬ್ರಾಹ್ಮಣ ಭೋಜನ ಪ್ರಿಯ.
ತಪ್ಪು ತಪ್ಪು.
ಅದು ಹಾಗಲ್ಲ ಮಾರಾಯರ, ಬ್ರಾಹ್ಮಣ ಬಹುಜನ ಪ್ರಿಯ. ಬ್ರಾಹ್ಮಣರಿಗೆ ಯಾರಿಗೆ ಬೇಡ? ಶೂದ್ರರಿಗೆ ಬೇಡವಾ? ಕ್ಷತ್ರಿಯರಿಗೆ ಬೇಡವಾ? ವೈಶ್ಯರಿಗೆ ಬೇಡವಾ? ಅದೇ ನಮ್ಮನ್ನು ಬೈಯೋದು ಎಂತದಂದ್ರೆ ಈ ಶೂದ್ರರು ಜಾಸ್ತಿ. ನಾವು ಊಟ ಅಂದ್ರೆ ಎಷ್ಟು ದೂರ ಆದ್ರೂ ಹೋಗ್ತೀವಂತ ನೋಡಿ. ಬ್ರಾಹ್ಮಣರಲ್ಲಿ ಒಂದು ಪದ್ಧತಿ ಉಂಟು, ಹಸಿದು ಪ್ರಾಣ ಬಿಟ್ಟರು ಅಕ್ಷತೆ ಕೊಟ್ಟು ಕರೀದಿದ್ರೆ ಕುಲಸ್ಥರ ಮನೆಗೆ ನಾವು ಊಟಕ್ಕೆ ಹೋಗ್ಲಿಕ್ಕಿಲ್ಲ, ನಾವು ಹೋಗ್ತೀವಿ, ಒಪ್ಕೊಳ್ತೀವಿ. ಇವ್ರು ಯಾಕೆ 40 ಮೈಲಿ ಇದ್ರು ಒಂದು ಬಂಡಿಯಲ್ಲಿ 400 ಜನ ಕೊಟ್ಟು ಹೋಗ್ತಾರಲ್ಲ, ಇವರು ಬೀಗರೂಟಕ್ಕೆ ಹೋದ. ಬ್ರಾಹ್ಮಣ ಭೋಜನ ಪ್ರಿಯ. ನಾವು ಭೋಜನ ಪ್ರಿಯರು, ಊಟವನ್ನು ಹೇಗೆ ಮಾಡಬೇಕು ಅನ್ನೋದನ್ನಾದ್ರೂ ನಾವು ತಿಳಿದುಕೊಂಡಿದ್ದೇವೆ. ಈ ಶೂದ್ರ ಮುಂಡೆಗೆ ಏನು ತಿನ್ಬೇಕು, ಹೇಗೆ ತಿನ್ಬೇಕು ಅನ್ನೋದು ಗೊತ್ತಿಲ್ಲ. ಮತ್ತೆ ನಮ್ಮನ್ನು ಬೈಯೋದು ಹುಟ್ಟಬಾರ್ದು ಮಾರಾಯ, ಮನುಷ್ಯರಾಗಿ ಹುಟ್ಟಬಾರ್ದು. ಮನುಷ್ಯರಾಗಿ ಹುಟ್ಟಿದ್ದಾಯ್ತಲ್ಲ, ಈ ಬ್ರಾಹ್ಮಣರ ಜಾತಿಯಲ್ಲಿ ಹುಟ್ಟಬಾರ್ದು.
ಯಾಕೋ?
ಯಾಕೆ ಇವರಿಂದ ಬಯಸ್ಕೊಳ್ಳಿಕ್ಕೆ? ಅಲ್ಲ, ಇವರು ಹುಟ್ಟಿದಾಗ ಇವರಿಗೆ ಪುಣ್ಯ ಮಾಡ್ಲಿಕ್ಕೆ ಬ್ರಾಹ್ಮಣರು ಬೇಕು, ಇವರು ಪ್ರಾಪ್ತ ವಯಸ್ಕರಾದಾಗ ಮದುವೆ ಮಾಡ್ಲಿಕ್ಕೆ ಪುರೋಹಿತರು ಬೇಕು. ಪುರೋಹಿತ ಅಂದ್ರೆ ಯಾರು? ಪುರ ಜನರ ಹಿತವನ್ನ ಬಯಸುವನು ಪುರೋಹಿತ. ಇವರು ಮನೆಯನ್ನ ಕಟ್ಟಿದ್ರೆ ಗೃಹ ಪ್ರವೇಶ ಮಾಡ್ಲಿಕ್ಕೆ ನಾವು ಬೇಕು, ಇವರು ಸತ್ತಾಗ ಇವ್ರ ಪಿಂಡ ತೆಗಿಲಿಕ್ಕೂ ನಾವೇ ಬೇಕು, ಮತ್ತೆ ಬಯಸ್ಕೊಳ್ಳಿಕ್ಕೆ ನಾವೇ.
ಹೌದೌದು,
ಬೇರೆ ಯಾರನ್ನೂ ಜಾತಿ ಹೆಸರು ಬೈಯೋ ಅಂತಿಲ್ಲ ನೋಡಿ, ನಮ್ಮನ್ನ ಹೇಗೆ ಬೇಕಾದ್ರೂ ಬೈಯುವ. ನನ್ನನ್ನೊಬ್ಬ ಪೋರ ಅಂತಾನೆ ಗೊಡ್ಡ ಹಾರವ. ಗೊಡ್ಡ ಅಂದ್ರೆ ಎಂತದ್ದು ಮಾರ್ರೆ?
ಮಕ್ಕಳಾಗಲ್ವಲ್ಲ,
ಅಯ್ಯೋ, ನನಗೆ ಮನೆ ತುಂಬಾ ಮಕ್ಕಳು ಉಂಟು, ಮಕ್ಕಳ ಕತೆ ಗೊತ್ತಲ್ಲ.
ಅದು ಅವ್ರಿಗೆ ಹೆಂಗ್ ಗೊತ್ತಾಗ್ಬೇಕು?
ಅದು ಎಂತ ಆಯ್ತು ಅಂದ್ರೆ ಮಾರಾಯರೆ, ಈ ನನಗೆ ನಮ್ಮ ಅಮ್ಮ ಮದುವೆಯಾಗಿ, ನಾನು ಮದುವೆಯಾಗಿ 10 ವರ್ಷಕ್ಕೆ ನಮ್ಮ ಅಮ್ಮ ಹುಟ್ಟಿದ್ಲಂತೆ.
ಆ
ಅಲ್ಲ ಮಾರಾಯರೆ, ನಮ್ಮ ಅಮ್ಮನಿಗೆ ಮದುವೆಯಾಗಿ 10 ವರ್ಷ ಮಕ್ಕಳಿಲ್ಲ.
10 ವರ್ಷದ ನಂತರ
ಈಗ ಸರಿ ಆಯ್ತು.
ಸರಿ ಆಯ್ತು. ಅದು ನಾನು ಪ್ರಾಪ್ತ ವಯಸ್ಕನಾದ ಮೇಲೆ ನನಗೊಂದು ಮದುವೆ ಅಂತ ಮಾಡಿದ್ರಲ್ಲ, ಯಾತಿಗೆ ಬೇಕಾಗಿತ್ತು ಮಾರಾಯ ನಮಗೆ?
ಹಾ,
ಈ ಪಂಚಾಂಗ ಪಂಚಪತ್ರ ಬಿಟ್ರೆ ಮತ್ತೆ ಆಸ್ತಿ ಇಲ್ಲ. ಈ ನನಗೆ ಮದುವೆ ಮಾಡಿದ್ರಲ್ಲ, ಅದು ಅನುವಂಶತೆ ನೋಡಿ ಹೇಗೆ ಬಂತು. ನನಗೆ 10 ವರ್ಷ ಮಕ್ಕಳಾಗ್ಲಿಲ್ಲ.
ಓಹೋ
ಮಕ್ಕಳಾಗ್ದಿದ್ರೆ ಏನು, ನಮ್ಮ ಅಮ್ಮ ಅಪುತ್ರಸ್ಯ ಗತಿರ್ನಾಸ್ತಿ, ಮಕ್ಕಳಿಂದಿದ್ರೆ ಸ್ವರ್ಗಕ್ಕೆ ಹೋಗ್ಲಿಕ್ಕಿಲ್ವಂತೆ. ಸ್ವರ್ಗಕ್ಕೆ ಹೋದವ್ರು ಯಾರು ನೋಡಿ ಬಂದದ್ದು ಯಾರು? ಹಿಂಸೆ ಮಾಡಿ ಎರಡನೇ ಮದುವೆ ಮಾಡ.
ಓಹೋ,
ನಮ್ಗೇನ್ ಆಸ್ತಿಯ ಅಂತಸ್ತ ಏನುಂಟು? ಪಂಚಾಂಗ ಬಿಟ್ರೆ ಮತ್ತಿಲ್ಲ. ಅದು ಕಣ್ಣು ಕಾಣ್ಲಿಕ್ಕಿಲ್ಲ ಪಂಚಾಂಗ ನೋಡ್ಲಿಕ್ಕೆ. ನಮ್ಮನೆ ಕರೆಯೋರು ಯಾರು ಇಲ್ಲ. ಆಯ್ತು, ಸವತಿ ಮತ್ಸರಿ ಹೇಗೆ ಉಂಟಂದ್ರೆ 10 ವರ್ಷ ಮಕ್ಕಳಾಗ್ಲಿಲ್ವಲ್ಲ, ನಮ್ಮ ಅಮ್ಮ ಹಿಂಸೆ ಮಾಡಿ ಇನ್ನೊಂದು ಮದುವೆ ಮಾಡಿ. ಅಲ್ಲ, ಮದುವೆ ಮಾಡಿ ಅವಳನ್ನ ಕರೆತಂದ ನಂತರ ಇವಳು ಮಕ್ಕಳು ಹಡಿಲಿಕ್ಕೆ ಪ್ರಾರಂಭ ಮಾಡೋದ.
ಮೊದಲನೇವರು
ಇವರು ಸವತಿ ಮತ್ಸರಿ ಹೀಗೂ ಉಂಟ. ಅದು ಪೈಪೋಟಿ ಮೇಲೆ 1 ವರ್ಷ ಇವಳಿಗೆ, 1 ವರ್ಷ ಇವಳಿಗೆ, ಒಂದು ಇವಳಿಗೆ, ಒಂದು ಅವಳಿಗೆ, ಹೀಗೆ ಆಗಿ ಆಗಿ ಮನೆ ತುಂಬಾ ಮಕ್ಕಳಾಗಿ ನನ್ಗೆ ಲೆಕ್ಕ ಸಿಕ್ಕದಂತ. ನನ್ನ ವೃತ್ತಿ ಆದ್ರೆ ಅಂತದ್ದು ಈ ಪುರೋಹಿತ್ಯ ಬಿಟ್ಟರೆ ಮತ್ತೆ ಆಸ್ತಿ.
ಇದೆಲ್ಲ ಅವರಿಗೆ ಗೊತ್ತಿಲ್ಲ, ಅದಕ್ಕೆ ಕೊಟ್ಟ ಹಾರುವ ಅಂತ ಹೇಳೋದು.
ಅದಕ್ಕೆ ನನ್ನ ಗೊಡ್ಡ ಹಾರುವ ಅಂತ ಅದಕ್ಕೆ ಅವರಿಗೆಲ್ಲ ಉತ್ತರ ಕೊಟ್ಟು ಬರ್ಲಿಕ್ಕೆ ಇಷ್ಟು ತಡ ಆಯ್ತು.
ಇಷ್ಟೆಲ್ಲ ಅವ್ರ ಹತ್ರ ಹೇಳ್ಬೇಕಲ್ಲ.
ಮತ್ತೆ ನಾವು ಎಲ್ಲಿಗೆ ಹೊರಟಿದ್ದೀವಿ?
ಅದೇ ಚಕ್ರವರ್ತಿಗಳಿದ್ದಾರಲ್ಲ ವಿಕ್ರಮಾದಿತ್ಯ, ಅವರು ಇನ್ನೂ ಹೋಗಿಲ್ಲ, ಇದ್ದಾರೆ.
ಅವರು ಹೋಗ್ಬಿಟ್ರ?
ಅವ್ರ ಮನೆ ಅರಮನೆಯಲ್ಲಿ ನವಗ್ರಹಗಳ ವಿಚಾರವಾಗಿ ತಿಳ್ಕೊಳ್ಬೇಕು ಅಂತೇಳಿ ಅಪೇಕ್ಷೆ ಪಟ್ಟಿದ್ದಾರೆ.
ಇರ್ಬೇಕು ಮಾರ.
ಅದಕ್ಕೆ ಅರಮನೆಯಿಂದ ನಮ್ಗೆ ಓಲೆ ಬಂತು, ಬನ್ನಿ ನೀವೆಲ್ಲ, ಸೂಚನಾ ಪತ್ರ ಬಂತು, ಬನ್ನಿ ನೀವೆಲ್ಲ ಬರಬೇಕು ಅಂತೇಳಿ. ಅದಕ್ಕೆ ನಾವಲ್ಲಿ ಹೋಗೋಣ, ಇನ್ನೇನೆ ಹೇಳ್ತಾರೆ ಕೇಳೋಣ.
ಯಥಾ ರಾಜ ತಥಾ ಪ್ರಜ.
ಹಾ,
ರಾಜರು ಹೇಗಿರ್ತಾರೆ, ಅವ್ರ ಆಡಳಿತ ಹೇಗಿರ್ತದೆ, ಜನಗಳು ಹಾಗಿರ್ತಾರೆ. ನಮ್ಮ ಮಹಾರಾಜರು ವಿಕ್ರಮ ರಾಜರು ಸಕಲ ದೈವ ಭಕ್ತರು. ಮತ್ತೆ ಬ್ರಾಹ್ಮಣರಂದ್ರೆ ಅವ್ರಿಗೆ ತುಂಬಾ ಪ್ರೀತಿ, ನಮ್ಮನ್ನ ಗೌರವಿಸ್ತಾರೆ.
ಬಹಳ ಇಷ್ಟ. ಹೌದು,
ಅವರ ಆಶ್ರಮಕ್ಕ
ಅರಮನೆ ಅವ್ರನ್ನೇನು ಆಶ್ರಮ ಕಳಿಸೋದು ಬೇಡ.
ಅರಮನೆಗೆ ಹೋಗಿ ಹೋಗಿ ಎಲ್ಲರೂ ಸಾಂಗವಾಗಿ ಪೂಜೆಯನ್ನು ಮುಗಿಸ್ಕೊಂಡು ಬರಬೇಕು. ಇವರೆಲ್ಲ ಯಾರು ಹೊಸದಾಗಿ ಬಂದಿದ್ದವರ? ಹೌದಾ? ಓಹೋ, ನೀವು ಪುರೋಹಿತ್ಯ ಹೊಸದಾಗಿ ಬಂದಂಗ ಕಾಣ್ತದೆ. ಹಾ, ಒಳ್ಳೇದು. ಓಹೋ, ನೀವು ನಮ್ಮ ಧನಂಜಯ ಭಟ್ರು, ನಿಮ್ಮ ತಂದೆಯವರು ನಮಗೆ ಗೊತ್ತು, ವಸಂತ
ಧನಂಜಯ ಭಟ್ರು, ವಸಂತಯ್ಯ ಭಟ್ರು,
ಅವರ ಮಗ. ನಿಮ್ಮ ತಾತ ನನಗೆ ಗೊತ್ತು.
ಬಾಬಯ್ಯ ಭಟ್ರು.
ಇವರು ನಮ್ಮ ಅವಧಾನಿಗಳಲ್ವಾ? ಅವಧಾನಿಗಳು
ಮರ್ತೇ ಬಿಡ್ರಿ ನೀವು.
ಸ್ವಲ್ಪ ಮಾರು ನನಗೆ ಈಗ ನೆನಪು ನೋಡಿದ್ರೆ ಮತ್ತೆ ನಾಳೆ ನೀವು ಯಾರು ಅಂತ ಕೇಳ್ತಾರೆ.
ಹೌದೌದು.
ಮತ್ತೆ ಹೋಗೋಣ.
ಬನ್ನಿ ಬನ್ನಿ.
ಮನೆಯಲ್ಲಿ ಭೋಜನ ಯೋಜನವಾದ ದಪ್ಪ ದಪ್ಪನ ಉಂಡೆಗಳು.